Hi friends, good morning. ಇವತ್ತು ನಾನು ಬೋಟಿ ಗೊಜ್ಜು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಕ್ಕಳು ಬೋಟಿ ಗೊಜ್ಜಿಗೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ನೀನು ಅದನ್ನೇ ಮಾಡು ಮಮ್ಮಿ ಅಂತ ಹೇಳಿದ್ರು. ಸರಿ ಆಯಿತು ಮಕ್ಕಳು, ಅದನ್ನೇ ಮಾಡೋಣ ಅಂದ್ಕೊಂಡೆ. ಮನೇಲಿ ಅಕ್ಕಿ ಹಿಟ್ಟು ಖಾಲಿಯಾಗೋಗಿತ್ತು. ಹಾಗಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಸ್ವಲ್ಪ ಇದ್ದಾಗೆಲ್ಲ ನಾನು ಮಿಷಿನ್ ಮಿಲ್ಗೆಲ್ಲ ಕಳಿಸೋದಿಲ್ಲ, ನಾನು ಮನೇಲೇ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಮನೇಲೇ ಗ್ರೈಂಡ್ ಮಾಡಿಕೊಂಡು ಕಲಸಿ ಹಿಟ್ಟು ರೆಡಿ ಮಾಡಿಕೊಂಡೆ. ಈಗ ಬ ಬೋಟಿ ಪಲ್ಯಕ್ಕೆ ಗೊಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತುರಿದಿರೋ ಕಾಯಿ ಇತ್ತು ಹಾಕ್ಕೊಂಡಿದ್ದೀನಿ. ಒಂದು ಮೂರು ಗೆಡ್ಡೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದೆರಡು ಚಕ್ಕೆ ಲವಂಗ, ಒಂದು ಟೊಮೊಟೊ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಒಂದು ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ನಾನು ಬೋಟಿ ಪಲ್ಯಕ್ಕೆ ತುಂಬಾ ಮಸಾಲೆ ಎಲ್ಲ ಹಾಕೋದಿಲ್ಲ ನಾನು. ಹಾಗಾಗಿ ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದಿಟ್ಟಂಥ ಬೋಟಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೋಟಿ ಸ್ಮೆಲ್, ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಅದು ನೀರೆಲ್ಲ ಸೀಕೊಳ್ಳೋವರೆಗೂ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ಸ್ವಲ್ಪ ನೀರೆಲ್ಲ ಸೀದ ಮೇಲೆ ಅದಕ್ಕೆ ನಾನು ಬಾಳೆಕಾಯಿ ಹಾಕ್ಕೊಳ್ತೀನಿ. ನನಗೆ ಬಾಳೆಕಾಯಿ ಊರಿಂದ ಕೊಟ್ಟು ಕಳಿಸಿದ್ರು. ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು ಅಂತ ಕಾಲ್ ಮಾಡಿದ್ದೆ. ಹಾಗಾಗಿ ತುಪ್ಪ, ಬೆಣ್ಣೆ, ಬಾಳೆಕಾಯಿ, ಸೊಪ್ಪು ಎಲ್ಲ ಅಲ್ಲಿಂದ ಕೊಟ್ಟು ಕಳಿಸಿದ್ರು. ಬಾಳೆಕಾಯಿ ಇತ್ತಲ್ಲ ಅಂತ ನಾನು ಬೋಟಿ ಪಲ್ಯ ರೆಡಿ ಮಾಡಿಕೊಂಡೆ. ಈಗ ಬೋಟಿ ನೀರು ಸೀದಿದೆ, ಬಾಳೆಕಾಯಿ ಹಾಕ್ತೀನಿ ನೋಡಿ. ಬಾಳೆಕಾಯಿ ಹಾಕಿದ್ಮೇಲೆ ತುಂಬ ಹೊತ್ತೇನು ಬೇಯಿಸೋದು ಬೇಡ, ಸ್ವಲ್ಪ ಬೇಯಿಸಿದ್ರೆ ಸಾಕದು. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೊಮೊಟೊ ಹೆಚ್ಚಿರೋದು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪು, ಇದೇ ಮಸಾಲೆ ಹಾಕ್ಕೊಳ್ತೀನಿ. ಮಸಾಲೆ ಹಾಕ್ಕೊಂಡು ಹುರ್ಕೊಂಡು ಅದಕ್ಕೆ ಸ್ವಲ್ಪ ತುರಿದಿರೋಂಥ ಕಾಯಿನೂ ಕೂಡ ಸೇರಿಸ್ಕೊಳ್ತೀನಿ. ಕಾಯಿನೂ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತುಂಬ ಹೊತ್ತೇನು ಕುದಿಸೋದು ಬೇಡ, ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು. ಇಲ್ಲಾಂದರೆ ಬಾಳೆಕಾಯಿ ತುಂಬ ಬೆಂದ್ಬಿಡುತ್ತೆ. ಇಷ್ಟಾದರೆ ಬಾಳೆಕಾಯಿ ಗೊಜ್ಜು ರೆಡಿ. ಇವಾಗ ಇನ್ನೊಂದು ಗ್ಯಾಸ್ ಮೇಲೆ ತವ ಇಟ್ಕೊಂಡು ಅದಕ್ಕೆ ರೊಟ್ಟಿ ಮಾಡ್ಕೊಳ್ತೀನಿ. ರೊಟ್ಟಿಗೆ ಹಂಚು ತುಂಬ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ರೊಟ್ಟಿ ಚೆನ್ನಾಗಿ ಆಗೋದಿಲ್ಲ. ಬಾಳೆಕಾಯಿ ಗೊಜ್ಜು ರೆಡಿ ಇದೆ, ರೊಟ್ಟಿನೂ ರೆಡಿ ಆಗ್ತಾಯಿದೆ. ನೀವು ಮನೆಯಲ್ಲಿ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.